ಡಿಕೆಶಿಯಿಂದಲೇ ಪ್ರಜ್ವಲ್ ವಿಡಿಯೋ ವೈರಲ್ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ Shreyas Patil ಆಕ್ರೋಶ ವ್ಯಕ್ತಪಡಿಸ್ತಾರೆ. ವಿಡಿಯೋ ವಿಚಾರದಲ್ಲಿ ದೇವರಾಜೇಗೌಡ ಆರೋಪ ಏನಿದೆ ಅದು ಶುದ್ಧ ಸುಳ್ಳು. ಡಿಕೆಶಿ ಮತ್ತು ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಜೊತೆಗೆ ಏನು ಒಂದು ರೆಸ್ಟೋರೆಂಟ್ ಬಗ್ಗೆ ಸ್ಕೈಬರ್ಡ್ ಹೋಟ್ಲಲ್ಲಿ ಮಾತಾಡಿದರೆ ಅಂತೇಳಿ ಹೇಳಿದ್ರೆ ಅದು ಒಂದೇ ಒಂದು ಪ್ರೂಫ್ನ ಅವರು ತೋರಿಸ್ಲಿ. ನಾನು ಹೋಗಿ ಭೇಟಿ ಮಾಡಿರೋದನ್ನೋ ಇಲ್ಲ ನಾನು ಮಾತುಕತೆ ಮಾಡಿರೋದನ್ನೋ ಆ ಹೋಟೆಲ್ಗೆ ಹೋಗಿರೋದನ್ನಾಗಲಿ ಒಂದು ಪ್ರೂಫ್ ತೋರಿಸ್ಲಿ. ನಾನು ಅದಕ್ಕೆ ರಾಜಕೀಯವಾಗಿ ನಾನು ನಿವೃತ್ತಿಯನ್ನು ಹೊಂದಿಸ್ತೀನಿ. ಈ ಆರೋಪದಲ್ಲಿ ನಂದು ಏನಾದ್ರು 1% ಉರುಳಿದ್ರೆ ರಾಜಕೀಯವಾಗಿ ನಾನು ನಿವೃತ್ತಿಯನ್ನು ಬೆಳಗ್ಗೆಗೆ ನಿಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ನಾನು ಘೋಷಣೆ ಮಾಡ್ತೀನಿ. ಇವ್ರು ಪ್ರೂವ್ ಮಾಡಲಿ. ಇವರು ಇಲ್ಲ ಸಲ್ಲದ ಆರೋಪ ಮಾಡೋದನ್ನು ಬಿಟ್ಟು ತನಿಖೆಯನ್ನು ಒಂದು ಹಾದಿಲಿ ಹೋಗ್ತಾ ಇದೆ, ಆ ತನಿಖೆಯನ್ನು ಡೈವರ್ಟ್ ಮಾಡಿ ರಾಜ್ಯ ಜನತೆನ ಬೇರೆ ರೀತಿಗೆ ಡೈವರ್ಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇವರು ಯಾರ ಜೊತೆ ಹೇಗೆ ಒಪ್ಪಂದ ಮಾಡ್ಕೊಂಡು ಏನು ಆಮಿಷಕ್ಕೆ ಇದಾಗಿದ್ದಾರೋ ನನಗೆ ಗೊತ್ತಿಲ್ಲ. ಇದನ್ನು ತನಿಖೆಯನ್ನು ಡೈವರ್ಟ್ ಮಾಡಿ ರಾಜ್ಯದ ಜನರ ಒಂದು ಗಮನವನ್ನು ಒಂದು ಡೈವರ್ಟ್ ಮಾಡುವಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಹೇಳಿಕೆಗೆ ನಾನು ಖಂಡಿಸ್ತೀನಿ. ಖಂಡಿತವಾಗಿಯೂ ಈ ಹೇಳಿಕೆಗೆ ಅವ್ರು ಏನೇನೆ ಕೊಟ್ಟಿದ್ದಾರೆ ಖಂಡಿತ ಅದಕ್ಕೆ ಬೆಲೆ ತರಬೇಕಾಗ್ತದೆ ಅವರು. ಯಾಕಂತ ಹೇಳಿದ್ರೆ ಇವತ್ತು ನನ್ನ ಮೇಲೆ ಆರೋಪ ಮಾಡಿ ನಾನು ಇವತ್ತಿನವರೆಗೂ ಒಬ್ಬ ಒಂದು ಸಿದ್ಧಾಂತ ಒಂದು ಇರುವಂಥ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ನಮ್ಮ ಕುಟುಂಬ ನಾನಾಗಿರ್ಬೋದು. ಇವ್ರು ನನ್ನ ಬಗ್ಗೆ ಇವತ್ತು ಮಾತಾಡಿದ್ದಾರೆ, ಇದಕ್ಕೆ ಖಂಡಿತ ಅವ್ರು ಬೆಲೆ ತರ್ತಾರೆ. ಅದು ಕಾನೂನು ಹೋರಾಟದಲ್ಲಾಗಿರ್ಬೋದು, ಜನನೇ ಇದಕ್ಕೆ ಉತ್ತರ ಕೊಡ್ತಾರೆ ಅವರು.
ಪ್ರಜ್ವಲ್ ವಿರುದ್ಧದ ಪೆನ್ಡ್ರೈವ್ ಏನಿದೆ ಅಶ್ಲೀಲ ವಿಡಿಯೋ ಪ್ರಕರಣ ಸಂಬಂಧಪಟ್ಟಂತೆ ಆ ಪೆನ್ಡ್ರೈವ್ ತಲುಪಿದೆ Shreyas Patil ಮತ್ತು ಪುಟ್ಟಿಯವರ ಮೂಲಕ ಅನ್ನುವಂತಹ ವಿಚಾರವನ್ನು ಸಹ ಪತ್ರಿಕಾಗೋಷ್ಠಿಯಲ್ಲಿ ದೇವರಾಜೇಗೌಡ ಆರೋಪ ಮಾಡಿದ್ದಾರೆ.
ಅದೆಲ್ಲ ಶುದ್ಧ ಸುಳ್ಳು. ಇವರೇ ಎಲ್ಲ ಈಗ ನಿಮಗೆಲ್ಲ ಗೊತ್ತಿರೋಂಗೆ ಒಂದು 6-8 ತಿಂಗಳು ಮುಂಚೆ ನಾನು NR ಸರ್ಕಲಲ್ಲಿ LED ವಾಲಲ್ಲಿ ಬಿಡ್ತೀನಿ ಹಾಗೆ ಹೀಗೆ, ಆಮೇಲೆ ಇವರು ಸ್ಟೇ ಕಾಪಿ ಎಲ್ಲ ತೋರಿಸಿದ್ಯಾರು? ನಮಗೆ ಸ್ಟೇ ಕಾಪಿ ಅವ್ರು ಸ್ಟೇ ತೊಗೊಂಡಿರೋದು ನಮಗೆ ಗೊತ್ತಿತ್ತಾ? ಇವ್ರ ಹತ್ರ ನನ್ನ ಫೋನಲ್ಲಿ ಇದೆ ಅಂತ ಇವ್ರು ಫೋನ್ ತೋರಿಸಿದ್ಯಾರು? ಅವ್ರಿಗೆ ಸವಾಲು ಹಾಕಿದ್ಯಾರು ಅವ್ರ ಮನೆಯವ್ರಿಗೆ? ಏಕವಚನದಲ್ಲಿ ಸವಾಲು ಹಾಕಿದ್ರಲ್ಲ ಅವ್ರು, ಆ ವಿಡಿಯೋ ನಾನು ರಾತ್ರಿ ನೋಡಿದೆ. ಏಕವಚನದಲ್ಲಿ ಸವಾಲು ಹಾಕಿದ್ರು, ನಿಮ್ಮದು ಬಿಡಬೇಕಾ ಹಾಗೆ ಹೇಗೆ. ನಾನು ಹಾಕಿದ್ನ ಅದು ಇಡೀ ಜಿಲ್ಲೆ ಜನತೆಗೆ ಗೊತ್ತಾಗಂಗೆ ಮಾಡಿದ್ದು ಇವರೇ. ಇದಕ್ಕೆಲ್ಲ ಹುನ್ನಾರ ಮಾಡಿರೋದು ಇವರೇ.
ಈ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲು, DK Shivakumar ಇವರ ಮೇಲೆ ಆರೋಪವನ್ನು ಮಾಡ್ತಾ ಇರೋದಕ್ಕೆ ಕಾರಣ ಏನು ಅನಿಸುತ್ತೆ?
ಅವ್ರಿಗೆಲ್ಲ ನಾವು ನಮ್ಮ ಪಕ್ಷ ಈ ಸಲ ಜನ ನಮ್ಗೆ ಆಶೀರ್ವಾದ ಮಾಡಿ ಈ ಸಲ ನಾವು ಗೆಲ್ತೀವಿ ಅನ್ನೋ ಒಂದು ಮಾಹಿತಿ ಅವ್ರಿಗೆ ಇದೆ. ಮತ್ತು ಜನ ಮಾತಾಡ್ತಾ ಇದ್ದಾರೆ ನಮ್ಮ ಹಾಸನ ಲೋಕಸಭಾ ಕ್ಷೇತ್ರದ ಜನ. ಆ ಒಂದು ಇಟ್ಕೊಂಡು ನನ್ನ ಹೆಸರಿಗೆ ಕೆಟ್ಟ ಹೆಸರಿಗೆ ಒಂದು ನನ್ನ ಹೆಸ್ರಿಗೆ ಮಸಿ ಬೀಳ್ಬೇಕಂತಾನೋ ಇಲ್ಲ ಅಂತ ಹೇಳಿದ್ರೆ ನಮ್ಮ ಪಕ್ಷಕ್ಕೆ ಒಂದು ಹಾನಿ ಉಂಟು ಮಾಡ್ಬೇಕಂತಾನೋ, ಜೊತೆಗೆ ಹೇಳಿದ್ನಲ್ಲ ಈ ತನಿಖೆಯನ್ನು ದಿಕ್ ತಪ್ಪಿಸುವಂಥ ಕೆಲಸ ದೇವರಾಜೇಗೌಡ ಮಾಡ್ತಿದ್ದಾರೆ.
ಸ್ಕೈಬರ್ಡ್ ಹೋಟೆಲ್ನಲ್ಲಿ ನೊಂದ ಮಹಿಳೆಯರ ಜೊತೆ ನೀವು ಮಾತಾಡಿದ್ದು ನಿಜಾನ? ಅವ್ರು ಭೇಟಿ ಮಾಡಿದ್ರ?
ಅದೆಲ್ಲ ಶುದ್ಧ ಸುಳ್ಳು. ಪಾಪ ಯಾವ ಮಹಿಳೆಯರು ಇವತ್ತಿನವರೆಗೂ ನನಗೆ ಕರೆ ಮುಖಾಂತರನಾಗಿರ್ಬೋದು, ಅನ್ನೋದು ಏನು ವೈಯಕ್ತಿಕವಾಗಿ ಭೇಟಿ ಆಗಿರ್ಬೋದು, ಎಲ್ಲ ಶುದ್ಧ ಸುಳ್ಳು. ಪಾಪ ಅವರು ನೋವಲ್ಲಿದ್ದಾರೆ, ಅವು ಹಿಂಗೆ ಹಿಂಗೆ ಆಗಿದೆಯಲ್ಲ ಅಂತ. ಅವ್ರು ಯಾಕೆ ನನಗೆ ಕರೆ ಮಾಡ್ತಾರೆ, ಯಾಕೆ ಮಾತಾಡ್ತಾರೆ? ಹೋಗ್ಲಿ, ನಾನೇನಾದ್ರು ಈ ತನಿಖಾ ಅಧಿಕಾರಿ ನಾನೊಬ್ಬನ, ಇಲ್ಲ ನಾನೇನಾದರೂ ಈ ಸರ್ಕಾರದಲ್ಲಿ ನಾನೊಬ್ಬ ಸದಸ್ಯನ ಇಲ್ಲ, ನಾನು ಸರ್ಕಾರದಲ್ಲಿ ಪ್ರತಿನಿಧಿಸ್ತಾ ಇದ್ದೀನ ಇಲ್ಲ, ಇಲ್ಲ ಈ ತನಿಖಾ ತಂಡದಲ್ಲಿ ನಾನು ಇದ್ದೀನ ಇಲ್ಲ, ನನಗೇನಕ್ಕೆ ಕರೆ ಮಾಡ್ತಾರೆ, ನಾನೇನಕ್ಕೆ ಅವ್ರನ್ನ ಭೇಟಿ ಮಾಡಲಿ? ಇದನ್ನೆಲ್ಲ ಕಟ್ಟು ಕತೆ ಮಾಡಿ ಸುಳ್ಳು ಹೇಳಿ ರಾಜ್ಯದ ಜನರ ದಿಕ್ಕು ತಪ್ಪಿಸಿ ನಮ್ಮ ಒಂದು ಏನು ಇವರು ಏನು ಮಾಡಿಕೊಂಡು ಒಳಾಂತರದಲ್ಲಿ ಏನೇನು ಮಾಡಿದಾರೋ ಅನ್ನೋದು ಗೊತ್ತಿಲ್ಲ, ತನಿಖೆನ ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡ್ತಿದ್ದಾರೆ ಇವರು.
ಪೆನ್ಡ್ರೈವ್ ಇದೆ ಅಂತ ಹೇಳಲಾಗ್ತಿದಂಥ ಕಾರ್ತಿಕ್ ಅವರು ನಿಮ್ಮನ್ನು ಸಂಪರ್ಕ ಮಾಡಿದರು, ನಿಮ್ಮ ಜೊತೆ ಸಂಪರ್ಕಕ್ಕೆ ಬಂದಿದ್ರು ಅಂತ ಆರೋಪ ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನನಗೆ ಈಗ ಒಂದು ಹೇಳಿದ್ನಲ್ಲ, ಈಗ ಹೊಳೆ ನರಸೀಪುರ ಅವ್ರದ್ದು ಇಲ್ಲೇ ಕಡೂನಕೋಟೆ, ಒಂದೊಂದು ಎರಡೆರಡು ಕಿಲೋಮೀಟ್ರು ಅಂತರ. ಸಿಕ್ಕಿದಾಗ ನಾವು ಮಾತಾಡ್ತೀವಿ, ಅವ್ರಿಗಾಗಿರೋ ಅನ್ಯಾಯನ ನಮ್ಮ ಕೈಲಿ ಹೇಳ್ಕೊಂಡಿದ್ದಾರೆ ಬಿಟ್ಟರೆ ಈ ರೀತಿ ಪೆನ್ ಡ್ರೈವ್ ಅದೆಲ್ಲ ಶುದ್ಧ ಸುಳ್ಳು. ನನ್ನ ಹತ್ರ ಅಂತೂ ಅವ್ರು ವೈಯಕ್ತಿಕವಾಗಿ ಮಾತಾಡಿಲ್ಲ, ಬೇಕಿದ್ರೆ ನೀವು ಅವ್ರನ್ನೇ ಮಾಹಿತಿ ತೊಗೊಬೋದು. ನನ್ನ ಹತ್ರ ಇವತ್ತಿನವರೆಗೂ ವೈಯಕ್ತಿಕವಾಗಿ ಹೀಗೆ ಮಾತಾಡಿಲ್ಲ. ಅವರು ಸಹ ಇದ್ರ ಬಗ್ಗೆ ಮಾತಾಡಿ, ಅವ್ರ ಜಮೀನು ವಿಷಯ ಒಂದ್ಸಲಿ ನನಗೆ ಹೇಳಿದರು, ಜಮೀನು ನನಗೆ ಹಿಂಗೆ ಹಿಂಗೆ ನನ್ನ ಹತ್ರ ಇದ್ದಿದ್ದ ಜಮೀನು ಅವ್ರು ಬರ್ಸ್ಕೊಂಡ್ರು, ಹಾಗೆ ಹೀಗೆ ಇಲ್ಲಿ ಅದು ಬ್ಯಾಡ್ರಳ್ಳಿಲಿರೋ ಜಮೀನು ಅಂತ ಹೇಳಿದ್ಬಿಟ್ರೆ ಇನ್ಯಾವುದು ನನಗೆ ಅವ್ರಿಗೆ ಹೇಳಿಲ್ಲ. ಅವ್ರ ಮೇಲೂ ನಾನು ವೈಯಕ್ತಿಕವಾಗಿ ಪಾಪ ದೂರಬಾರ್ದು.
DK Shivakumar ಅವ್ರನ್ನ ಈ ಪ್ರಕರಣದಲ್ಲಿ ಈಗ ಆಡಿಯೋ ಸಾಕ್ಷಿ ಸಮೇತ ಅಂತ ದೇವರಾಜೇಗೌಡರು ಆರೋಪ ಮಾಡಿದ್ದಾರೆ. DK Shivakumar ವಿಡಿಯೋ ವೈರಲ್ ಮಾಡಿಸಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇದೆ. ಈ ಹೇಳಿಕೆ ಬಗ್ಗೆ, DK Shivakumar ಮೇಲೆ ಬಂದಿರುವಂಥ ಆರೋಪದ ಬಗ್ಗೆ ಏನು ಹೇಳ್ತಾರೆ?
ಈಗ ನಮಗೆ ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಈಗ ಒಂದೇ ಇರೋದು, ನಮ್ಮ ಮುಖ್ಯಮಂತ್ರಿಗಳಿಗೆ ಪಕ್ಷದ ಅಧ್ಯಕ್ಷರಿಗೆ ನಾವು ಕನಿಷ್ಠ 28 ಕ್ಷೇತ್ರದಲ್ಲಿ 25 ಕ್ಷೇತ್ರನಾದ್ರು ಗೆಲ್ಲೇಬೇಕು ಅಂತ ಆ ಹೋರಾಟದಲ್ಲಿ ಅವರಿದ್ದಾರೆ. ಈಗ ಮೊದಲನೇ ಹಂತ ಚುನಾವಣೆ ನಮ್ಮದೆಲ್ಲ ಮುಗಿದೋಗಿ ಆಗಲೇ 10 ದಿನ ಕಳೆದೋಗಿದೆ. ಅವರೆಲ್ಲ ಎರಡನೇ ಹಂತ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಲಾಭ ಪಡ್ಕೊಳ್ಳೋಕೆ ಅವ್ರಿಗೆ ಅಂಥದ್ದು ಏನೂ ಇಲ್ಲ. ಯಾಕಂದರೆ ಸರ್ಕಾರದಲ್ಲೇ ಅಷ್ಟು ನಿರೀಕ್ಷಿತವಾಗಿ ಮಟ್ಟದಂತಹ ಒಂದು ಜನಕ್ಕೆ ಸೇವೆ ಕೊಟ್ಟಿದ್ದೀವಿ, ಯಶಸ್ವಿಯಾಗಿ 8-10 ತಿಂಗಳಿಂದ ಸರ್ಕಾರ ನಡೆದಿದೆ, ಅವರಷ್ಟೇ ಸಾಕು. ಈ ರೀತಿ ಕೆಲಸ ಮಾಡುವಂತಹ ಪಕ್ಷ ನಮ್ಮದಲ್ಲ. ನಮ್ಮ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಬಗ್ಗೆ ಇವತ್ತು ಅವರು ತುಚ್ಛವಾಗಿ ಮಾತಾಡಿದರೆ ಇದಕ್ಕೆ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀವಿ. ಇವ್ರ ವಿರುದ್ಧ ಕಾನೂನು ಕ್ರಮ ತಗೊಬೇಕಂತ ನಾನು ಆಗ್ರಹಿಸ್ತೀನಿ ಮಾಧ್ಯಮ ಮುಖಾಂತರ. ಈಗ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ, ಆಮೇಲೆ ಏನೇನೇ ಆರೋಪ ಎಲ್ಲ ಮಾಡಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳ ಬಗ್ಗೆ, ಅದು 100ಕ್ಕೆ 100 ಶುದ್ಧ ಸುಳ್ಳು. ಆ ರೀತಿ ಯಾವುದೇ ರೀತಿ ಆರೋಪ ಮಾಡಿ, ಆಮೇಲೆ ಅವರು ಒಂದು ರಾಷ್ಟ್ರ ಮಟ್ಟಿಗಿರುವಂತಹ ರಾಜಕಾರಣಿಗಳು, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಅವರು ಇಂಥವ್ರ ಜೊತೆ ಎಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.